ಈ ದಿವಸ ಪರಮ ಮಂಗಳಕರವಾಗಿರ್ತಕ್ಕಂಥ ವಿಶೇಷವಾದ ದಿವಸ. ವೆಂಕಟನಾಥರು ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರಾದಂತಹ ಪರಮ ಪವಿತ್ರವಾದ ದಿನ ಈ ದಿನ. ಫಾಲ್ಗುಣ ಶುದ್ಧ ದ್ವಿತೀಯ ಅಂದರೆ ಇಂದಿನಿಂದ ಫಾಲ್ಗುಣ ಶುದ್ಧ ಸಪ್ತಮಿ, ಆ ದಿವಸ ರಾಘವೇಂದ್ರ ಸ್ವಾಮಿಗಳವರು ಈ ಭೂಲೋಕದಲ್ಲಿ ಅವತರಿಸಿದಂತಹ ದಿನ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ವರ್ಧಂತಿ ಉತ್ಸವ, ಶ್ರೀರಾಯರ ಹುಟ್ಟುಹಬ್ಬ. ಇಂದಿನಿಂದ 6 ದಿನಗಳ ಪರ್ಯಂತ ನಡೆಯುವ ಈ ಉತ್ಸವ. ಈ ಉತ್ಸವದಲ್ಲಿ ಜಪ, ತಪ, ಅನುಷ್ಠಾನ, ಪಾಠ ಪ್ರವಚನ, ಶಾಸ್ತ್ರಾಧ್ಯಯನ, ಗ್ರಂಥ ಪ್ರಕಾಶನ, ಪಂಡಿತ ಪೋಷಣ, ನೂತನ ಕಟ್ಟಡಗಳ ನಿರ್ಮಾಣ, ಪುರಾತನ ಕಟ್ಟಡಗಳ ನವೀಕರಣ, ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಸರ್ವತೋಮುಖ ಅಭಿವೃದ್ಧಿಯ 10 ಹಲವು ಯೋಜನೆಗಳಿಂದ ಶ್ರೀಮಠವನ್ನು, ರಾಘವೇಂದ್ರ ಗುರುಗಳನ್ನು ವೈಭವೀಕರಿಸುವ ಈ ಉತ್ಸವವೇ ಗುರುವೈಭವೋತ್ಸವ. ಈ ಗುರುವೈಭವೋತ್ಸವದಲ್ಲಿ ಪ್ರಾತಃ ಕಾಲದಲ್ಲಿ ಅನೇಕ ಧಾರ್ಮಿಕ ವಿಧಿ ವಿಧಾನಗಳು, ಹೋಮ ಹವನಗಳು ಇತ್ಯಾದಿಗಳು ನಡೆದು, ಸಂಜೆಯ ಕಾರ್ಯಕ್ರಮವನ್ನು ಮಾತ್ರ ಶ್ರೀಪಾದಂಗಳವರು ಸಾಧಕರ ಸನ್ಮಾನ ಕಾರ್ಯಕ್ಕಾಗಿ ಮೀಸಲಾಗಿರಿಸಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರುವ ಸಾಧಕರನ್ನು ಗುರುತಿಸಿ ಅಂತಹ ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನು ಪೂಜ್ಯ ಶ್ರೀಪಾದಂಗಳವರು ಹಾಕೊಂಡ್ಬಂದಿದ್ದಾರೆ.
ಈಗೊಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ನಡೀತಾ ಇದೆ. ತಮ್ಮ ತಾರಾ ಪ್ರಕಾಶನದ ಮೂಲಕ ಸರ್ವಮೂಲ ಗ್ರಂಥಗಳನ್ನು ಆಂಗ್ಲದಲ್ಲಿ ಅನುವಾದಿಸಿ ಪ್ರಕಾಶಿಸುವ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತು ಪ್ರತಿ ವರ್ಷವೂ ಕೂಡ ರಾಯರ ಈ ಸಂದರ್ಭದಲ್ಲಿ ಕೆಲ ಪುಸ್ತಕಗಳನ್ನು ತಂದು ಪ್ರಕಾಶನ ಮಾಡತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರ್ತಕ್ಕಂಥವರಾಗಿದ್ದಾರೆ. ಅಂತಹ ಒಂದು ಕಾರ್ಯಕ್ರಮದ ನಿಟ್ಟಿನಲ್ಲಿ ಇಂದು ಷಟ್ಪ್ರಶ್ನೋಪನಿಷತ್ ಮಧ್ವಾಚಾರ್ಯರ ಸರ್ವಮೂಲ ಗ್ರಂಥಗಳು ಎಂಬುದಾಗಿ ಪ್ರಸಿದ್ಧವಾದಂಥ 37 ಗ್ರಂಥಗಳಲ್ಲಿ ಒಂದಾದ ಷಟ್ಪ್ರಶ್ನೋಪನಿಷತ್ ಭಾಷ್ಯ ಎಂಬುವಂಥದ್ದನ್ನೇ ನಮ್ಮ ವಿನಯ್ ಆಚಾರ್ಯರು, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಮುಖ್ಯಸ್ಥರು, ಅವರು ತಾರಾ ಪ್ರಕಾಶನದ ಮೂಲಕವಾಗಿ ಅದನ್ನು ಅನುವಾದಿಸಿ, ಇಂಗ್ಲೀಷ್ನಲ್ಲಿ ಅನುವಾದಿಸಿ ಪ್ರಕಾಶನಕ್ಕೆ ತಂದಿದ್ದಾರೆ. ಅದನ್ನು ಪರಮಪೂಜ್ಯ ಶ್ರೀಪಾದಂಗಳವರು ಇದನ್ನು ಅನಾವರಣಗೊಳಿಸಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಮುಕುಂದವರು ಅದನ್ನು ಸಮರ್ಪಣೆ ಮಾಡಬೇಕು, ಗುರುಗಳ ಮೂಲಕ ಅದನ್ನು ಅನಾವರಣಗೊಳಿಸಬೇಕು. ಶ್ರೀ ಗೌತಮ್ ಅವರು ವಿಶೇಷವಾಗಿ ವಿದೇಶದಲ್ಲಿದ್ದು ಅನೇಕ ಒಂದು ವಿಚಾರಗಳನ್ನೆಲ್ಲ ತಿಳಿದುಕೊಂಡು ಬಂದು ಪ್ರತ್ಯೇಕವಾದ ಒಂದು ತಾರಾ ಪ್ರಕಾಶನ ಎಂಬುವಂಥ ಸಂಸ್ಥೆಯ ಮೂಲಕ ಅನೇಕ ತಾಳವಾರಿ ಗ್ರಂಥಗಳನ್ನು ಶುದ್ಧೀಕರಣ, ಸಂಗ್ರಹ ಮತ್ತು ರಕ್ಷಣೆ, ತಾವು ಒಂದೇ ತಮ್ಮ ಸಂಸ್ಥೆಯಲ್ಲಿ ಮಾಡಿಕೊಳ್ಳೋದಲ್ಲ, ಅನೇಕ ಸಂಘ ಸಂಸ್ಥೆಗಳು ಮಠಮಾನ್ಯಗಳ ಮ್ಯಾನುಸ್ಕ್ರಿಪ್ಟ್ಗಳನ್ನು ಕೂಡ ರಕ್ಷಣೆ ಮಾಡಿ ಇವತ್ತಿಗೂ ಕೂಡ ಪರಮೋಪಕಾರವನ್ನು ಮಾಡ್ತಾ ಇದ್ದಾರೆ. ನಮ್ಮ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಅಚ್ಚುಮೆಚ್ಚಿನವರು. ಅಂಥವರು ಈ ಕಾರ್ಯಕ್ರಮವನ್ನು ನಡೆಸುವುದರ ಮೂಲಕವಾಗಿ ಒಂದು ದೇಶಕ್ಕೆ ವಿದೇಶಕ್ಕೂ ಕೂಡ ವಿಶೇಷವಾಗಿ ಆಚಾರ್ಯರ ಗ್ರಂಥಗಳ ಪರಿಚಯದ ಕಾರ್ಯವನ್ನೇ ಮಾಡ್ತಾ ಇದ್ದಾರೆ. ಒಂದೆರಡು ನಿಮಿಷ ಅವರು ಮಾತನಾಡಬೇಕಾಗಿ ಮುಕುಂದ್ ಅವರನ್ನು ನಾನು ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಗುರು ಸಾರ್ವಭೌಮರಲ್ಲಿ ಮತ್ತು ಪರಮ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಸ್ವಾಮಿಗಳಲ್ಲಿ ನನ್ನ ಅನಂತ ಅನಂತ ನಮಸ್ಕಾರಗಳು. ನಮ್ಮ ಸಂಸ್ಥೆ ಶುರುವಾಗಿ ಒಂದು ಸುಮಾರು 18 ವರ್ಷಗಳಾಯಿತು. ಈ ನಮ್ಮದು ಏಕೈಕ ಗುರಿ ಏನಂತಂದರೆ ಆಚಾರ್ಯ ಮಧ್ವರ ಸಿದ್ಧಾಂತವನ್ನು, ಅದಕ್ಕೆ ಸಂಬಂಧಪಟ್ಟ ಕೃತಿಗಳನ್ನು ಕಾಪಾಡಬೇಕು ಮತ್ತು ಪ್ರಪಂಚದಲ್ಲಿ ಎಲ್ಲ ಕಡೆ ಹಬ್ಬಬೇಕು ಅಂತ ಅಷ್ಟೇ. ಅದರಲ್ಲಿ ಒಂದು ಸುಮಾರು 3000ಕ್ಕೂ ಹೆಚ್ಚು ಪ್ರಾಚೀನ ತಾಡವಾಳೆ ಗ್ರಂಥಗಳನ್ನು ನಾವೀಗಾಗಲೇ ಸೇವ್ ಮಾಡಾಗಿದೆ. ಮುಖ್ಯವಾಗಿ ಏನಂತಂದರೆ ಇವತ್ತಿನ ಕಾರ್ಯಕ್ರಮ ನಾವು ಸರ್ವಮೂಲ ಗ್ರಂಥ ಆಚಾರ್ಯ ಮಧ್ವರದ್ದು 37 ಪ್ರತಿಯೊಂದನ್ನು ನಾವು ಇಂಗ್ಲೀಷ್ನಲ್ಲಿ ಪ್ರಪಂಚದಲ್ಲಿ ಎಲ್ಲ ಕಡೆಯೂ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಂತಹ ಒಂದು ಲೆವೆಲಲ್ಲಿ ಮಾಡಬೇಕು ಅಂತ ಶುರು ಮಾಡಿ 3 ವರ್ಷ ಆಯಿತು. ಇವತ್ತು ಬಿಡುಗಡೆ ಆಗಿದ್ದು 7ನೆಯದ್ದು, ಇನ್ನು 30 ಇದೆ. ಅದೆಲ್ಲ ಇನ್ನೊಂದು 15 ವರ್ಷ ಆಗಬಹುದು ಅಂತ ನಮ್ಮ ಇದು ನಮಗೆ ಆ ಶಕ್ತಿ ಕೊಡಲಿ ಅಂತ ರಾಯರಲ್ಲಿ ಮತ್ತು ಸ್ವಾಮಿಗಳಲ್ಲಿ ನಾನು ಬೇಡ್ಕೋತಾ ಇದ್ದೀನಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಇಂದು ಜಗನ್ಮಾನ್ಯರಾದ ಭಕ್ತ ಪ್ರಹ್ಲಾದರ ಅವತಾರಿಗಳಾದಂತಹ ನಮ್ಮ ನಿಮ್ಮೆಲ್ಲರ ಆರಾಧ್ಯ ಗುರುಗಳಾದ ಕಲಿಯುಗದ ಕಾಮಧೇನು ಕಲ್ಪವೃಕ್ಷರು ಎಂಬುದಾಗಿ ಪ್ರಸಿದ್ಧರಾದ ಜಾತಿ ಮತ ಭಾಷಾ ಪ್ರಾಂತಗಳಿಗೆ ಅತೀತರಾಗಿ ಸರ್ವರಿಂದಲೂ ಕೂಡ ಆರಾಧ್ಯರಾಗಿರ್ತಕ್ಕಂತಹ ಕರದಲ್ಲಿಗೆ ಬರುವಾತ ಎಂಬುವ ಬಿರುದು ಭಾಜನರಾದ ಮಾತೃಹೃದಯದಂತೆ ಇರತಕ್ಕಂತಹ ಮಹಾಗುರುಗಳಾದ ರಾಘವೇಂದ್ರ ಸ್ವಾಮಿಗಳವರು ಯಾವ ಸನಾತನ ವೈದಿಕ ಪರಂಪರೆಯ ಹಂಸನಾಮಕ ಪರಮಾತ್ಮನ ಶ್ರೀಮನ್ ಮಧ್ವಾಚಾರ್ಯರ ಪದ್ಮನಾಭ ತೀರ್ಥರ ಜಯತೀರ್ಥ ಗುರು ಸಾರ್ವಭೌಮರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಲ್ಲಿ ತಮ್ಮ ಸ್ವರೂಪೋದ್ಧಾರಕ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಹರಿವಾಯು ಗುರುಗಳ ವಿಶೇಷವಾದ ಪ್ರೇರಣಾನುಸಾರವಾಗಿ ಜಗತ್ತಿನ ಕಲ್ಯಾಣಕ್ಕೋಸ್ಕರವಾಗಿ, ಉದ್ಧಾರಕ್ಕೋಸ್ಕರವಾಗಿ, ದೀನ ದಲಿತರ ಉದ್ಧಾರಕ್ಕೋಸ್ಕರವಾಗಿಯೇ ಅವತಾರ ಮಾಡಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರನ್ನು, ಪೂರ್ವಾಶ್ರಮದ ವೆಂಕಟನಾಥರನ್ನು ಈ ಪೀಠ ಪರಂಪರೆಯಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕವನ್ನು ಮಾಡಿ ಅವರಿಗೆ ರಾಘವೇಂದ್ರ ತೀರ್ಥರು ಎಂಬುದಾಗಿ ನಾಮಕರಣವನ್ನು ಮಾಡಿ ಅವರನ್ನು ಅನುಗ್ರಹಿಸಿರ್ತಕ್ಕಂತಹ ಪೀಠಾರೋಹಣದ ಪಟ್ಟಾಭಿಷೇಕದ ಪರಮ ಪವಿತ್ರವಾದ ದಿನ ಇಂದಿನ ದಿನವಾಗಿದೆ. ರಾಘವೇಂದ್ರ ಸ್ವಾಮಿಗಳವರು 404 ವರ್ಷಗಳ ಹಿಂದೆ ಈ ಯಾವ ಪೀಠ ಪರಂಪರೆಯಲ್ಲಿ ಮಂಡಿತರಾಗಿ ವಿರಾಜಮಾನರಾಗಿದ್ದಾರೆ. ಇಂದು ನಾವೆಲ್ಲ ಆಚರಿಸುವಂತಹ ಪಟ್ಟಾಭಿಷೇಕ 404ನೇ ವರ್ಷದ ಪಟ್ಟಾಭಿಷೇಕ ಮಹೋತ್ಸವವಾಗಿದೆ. ಅದೇ ರೀತಿಯಾಗಿ ನಾಳೆ 6ನೇ ತಾರೀಕು ರಾಘವೇಂದ್ರ ಸ್ವಾಮಿಗಳವರು ಅವತರಿಸಿರತಕ್ಕಂತಹ, ಜನ್ಮ ತಾಳಿರ್ತಕ್ಕಂತಹ ದಿನ ತಮಿಳುನಾಡಿನ ಚಿದಂಬರಂ ಪಕ್ಕದಲ್ಲಿರ್ತಕ್ಕಂತಹ ಭುವನಗಿರಿ ಅನ್ನುವಂತಹ ಪವಿತ್ರವಾದ ಸ್ಥಳದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಅವತಾರ ಮಾಡಿದ್ದಾರೆ. ಅವರು ಅವತರಿಸಿ 430 ವರ್ಷಗಳ ಹುಟ್ಟುಹಬ್ಬದ ಆಚರಣೆಯನ್ನು ನಾಡದ್ದು 6ನೇ ತಾರೀಕು ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಹೀಗೆ ಅವರ ಪೀಠಾರೋಹಣ ಮತ್ತು ಹುಟ್ಟುಹಬ್ಬ ಒಂದರ್ಥದಲ್ಲಿ ಎರಡೂ ಹಬ್ಬಗಳು ಹುಟ್ಟುಹಬ್ಬಗಳೇ ಆಗಿವೆ. ಯಾಕೆ ಹೇಳಿದರೆ ರಾಘವೇಂದ್ರ ಸ್ವಾಮಿಗಳಾಗಿ ಹುಟ್ಟಿದ್ದು ಇಂದಿನ ದಿನ, ವೆಂಕಟನಾಥರಾಗಿ ಹುಟ್ಟಿದ್ದು 6ನೇ ತಾರೀಕು, ಅದು ಮಾರ್ಚಿನ ಮುಂದೆ ಬರುವಂತಹ ದಿನ. ಹೀಗಾಗಿ ಎರಡು ಹುಟ್ಟುಹಬ್ಬಗಳನ್ನು ನಿಮಿತ್ತ ಮಾಡಿಕೊಂಡು ಆಚರಿಸುವಂತಹ ಉತ್ಸವ ಶ್ರೀ ರಾಘವೇಂದ್ರ ಗುರು ವೈಭವೋತ್ಸವ ಎಂಬುದಾಗಿ.
ಇಂತಹ ಉತ್ಸವವನ್ನು ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಸಮಸ್ತ ಗುರುರಾಜರ ಭಕ್ತರೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಗಳಿಂದ ಆಚರಿಸುವಂತಹ ಭವ್ಯವಾದ ಉತ್ಸವವಾಗಿದೆ. ಈ ದಿನದಂದು ಪ್ರಾತಃ ಕಾಲದಲ್ಲಿ ಅನೇಕ ಧಾರ್ಮಿಕವಾದ ಪೂಜೆ ಉತ್ಸವಗಳು ಎಲ್ಲವೂ ನಡೆದಿದೆ. ಇದರ ಉತ್ಸವದ ಅಂಗವಾಗಿ ಅನೇಕ ಜನಪರವಾದ ಕಾರ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದೇ ರೀತಿಯಾಗಿ ಸಾರಸ್ವತ ರಂಗದಲ್ಲಿ ಗ್ರಂಥ ಪ್ರಕಾಶನ, ವಿದ್ವಾಂಸರ ಪ್ರವಚನ, ವಿದ್ವದ್ಗೋಷ್ಠಿ, ವಿದ್ಯಾರ್ಥಿಗಳ ಪರೀಕ್ಷೆ, ಅದೇ ರೀತಿಯಾಗಿ ಗ್ರಂಥಗಳ ಅನುವಾದ ಮೊದಲಾದ ಕಾರ್ಯಕ್ರಮಗಳು, ಪಂಚಾಂಗದ ಬಿಡುಗಡೆ ಇತ್ಯಾದಿ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜೊತೆಯಲ್ಲಿ ಸಮಾಜಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ವಿಶಿಷ್ಟವಾದ ಸೇವೆಯನ್ನು ಮಾಡಿರ್ತಕ್ಕಂತಹ ಸಾಧಕರನ್ನು ಎಲ್ಲ ರಾಜಕೀಯ ಪಕ್ಷಗಳಿಗೆ ಅತೀತವಾಗಿ ಎಲ್ಲ ರಂಗದಲ್ಲಿ ಗಣನೀಯವಾದಂತಹ ಸೇವೆ ಸಲ್ಲಿಸಿರ್ತಕ್ಕಂತಹ ಗಣ್ಯರನ್ನು ಇಲ್ಲಿ ಬರಮಾಡಿಕೊಂಡು, ಇದು ಸನ್ಮಾನ ಅಂತಲ್ಲ ಅಥವಾ ಯಾರನ್ನೋ ಅವರನ್ನು ಹೊಗಳಿಕೆ ಅಂತಲ್ಲ, ಅವರಿಗೆ ಶ್ರೇಯಸ್ಸಾಗಲಿ, ಅವರಿಗೆ ಆಯುರಾರೋಗ್ಯಗಳನ್ನು ಗುರುಗಳು ರಾಘವೇಂದ್ರ ಸ್ವಾಮಿಗಳವರು ಅನುಗ್ರಹಿಸಲಿ, ತನ್ಮೂಲಕವಾಗಿ ದೇಶಕ್ಕೆ, ರಾಜ್ಯಕ್ಕೆ, ಸಮಾಜಕ್ಕೆ ಅವರಿಂದ ಉತ್ತಮವಾದ ಇನ್ನಷ್ಟು ಸೇವೆಗಳಾಗಲಿ ಅನ್ನುವಂತಹ ಶ್ರೇಯ ಪ್ರಾರ್ಥನೆಯನ್ನು ಮಾಡಿ ಆಶೀರ್ವದಿಸುವಂತಹ ಒಂದು ಕಾರ್ಯಕ್ರಮವಾಗಿ ಈ 6 ದಿನಗಳ ಉತ್ಸವದಲ್ಲಿ ನಾವು ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಂತೆ ನಾವು ಅನುಸರಿಸಿಕೊಂಡು ಬಂದಿದ್ದೇವೆ. ಈ ದಿನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಸರಾಂತ ಹಸ್ತಪ್ರತಿಗಳ ಸಂಗ್ರಹಣೆ, ಸಂಶೋಧನೆ, ಪ್ರಕಾಶನ, ಅದೇ ರೀತಿಯಾಗಿ ಅನುವಾದ, ಇದಕ್ಕೆ ಹೆಸರಾದಂತಹ ತಾರಾ ಪ್ರಕಾಶನ ಅನ್ನುವಂತಹ ಒಂದು ದೊಡ್ಡ ಸಂಸ್ಥೆ. ಅದನ್ನು ನಮ್ಮ ಕರ್ನಾಟಕ ರಾಜ್ಯದವರು, ನಮ್ಮ ಉಭಯ ಮಠಗಳ ವ್ಯಾಸರಾಜ ಮಠ ಮತ್ತು ರಾಘವೇಂದ್ರ ಸ್ವಾಮಿಗಳವರ ಮಠದ ಶಿಷ್ಯರಾಗಿರ್ತಕ್ಕಂತಹ ಉತ್ತಮ ವ್ಯಕ್ತಿಗಳಾದಂತಹ ಶ್ರೀಯುತ ಮುಕುಂದ್ ಅವರು ತಾವು ಸ್ವಂತವಾಗಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ದೇಶದಲ್ಲಿರುವಂತಹ ಅಮೂಲ್ಯವಾದ ಗ್ರಂಥ ಸಂಪತ್ತನ್ನು ಸಂರಕ್ಷಣೆ ಮಾಡುವಂಥ, ಡಿಜಿಟಲೈಸೇಷನ್ ಮಾಡುವ ಮೂಲಕ ಸಂರಕ್ಷಣೆ ಮಾಡಿ ಅದನ್ನು ಪ್ರಕಾಶನ ಮಾಡುವಂಥ ಒಂದು ದೊಡ್ಡ ಸಂಸ್ಥೆಯನ್ನು ಇಟ್ಕೊಂಡಿದ್ದಾರೆ. ಅಂತಹ ಮುಕುಂದ್ ಅವರು ಇವತ್ತು ತಾರಾ ಪ್ರಕಾಶನ ಅನ್ನುವಂಥ ಹೆಸರಿನಿಂದ, ತಾರಾ ಅಂತಂದರೆ ನಕ್ಷತ್ರಗಳು, ನಕ್ಷತ್ರಗಳು ಹೇಗೆ ವಿಶೇಷವಾಗಿ ನಮ್ಮ ಆಕಾಶದಲ್ಲಿ ಮಿನುಗುವ ಒಂದು ಬೆಳಕಿನ ಒಂದು ತೇಜಪುಂಜಗಳಾಗಿದ್ದಾವೋ ಹಾಗೆ ಅನೇಕ ಸಂಸ್ಥೆಗಳಿದ್ದರೂ ಕೂಡ ನಮ್ಮ ತಾರಾ ಸಂಸ್ಥೆ, ತಾರಾ ಪ್ರಕಾಶನ ಅನ್ನುವಂತಹ ಸಂಸ್ಥೆ ಎಲ್ಲ ಸಂಸ್ಥೆಗಳಕ್ಕಿಂತಲೂ ಧ್ರುವನಕ್ಷದಂತೆ ವಿಶಿಷ್ಟವಾದಂಥ ಒಂದು ಸಂಸ್ಥೆಯಾಗಿ ಕನ್ನಡ, ಸಂಸ್ಕೃತ ಮತ್ತು ಇತರ ಭಾಷೆಗಳಲ್ಲಿರ್ತಕ್ಕಂಥ ಎಲ್ಲ ಹಸ್ತಪ್ರತಿಗಳನ್ನು ಸಂಗ್ರಹ ಮಾಡುವ ಮೂಲಕ ಅನೇಕ ವಿದ್ವಾಂಸರನ್ನು ತೊಡಗಿಸಿ ಅದನ್ನು ದೇಶ ವಿದೇಶಗಳಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮ ಮಾಧ್ವ ತತ್ವಜ್ಞಾನದ ಪ್ರಚಾರ ಮಾಡಬೇಕು ಅನ್ನುವಂಥದ್ದು ಉದ್ದೇಶದಿಂದ ಆಂಗ್ಲ ಭಾಷೆಯಲ್ಲಿ ಆ ಗ್ರಂಥಗಳನ್ನು ಅನುವಾದ ಮಾಡಿಸಿ ಪ್ರಕಾಶ ಮಾಡಿಸ್ತಾ ಇದ್ದಾರೆ. ಅದು 7ನೆಯ ಪುಸ್ತಕವಾಗಿ ಇಂದು ದಶೋಪನಿಷತ್ತುಗಳಲ್ಲಿ ಒಂದಾದಂತಹ ಷಟ್ಪ್ರಶ್ನೋಪನಿಷತ್ತಿನ ಭಾಷ್ಯ, ಟೀಕಾ ಮತ್ತು ವ್ಯಾಖ್ಯಾನಗಳು ಎಲ್ಲದರ ಅನುವಾದವನ್ನು ಮಾಡಿಸಿದ್ದಾರೆ. ಅನುವಾದಕರು ಒಳ್ಳೆಯ ಯುವ ವಿದ್ವಾಂಸರು, ವಾಗ್ಮಿಗಳು, ನಮ್ಮವರೇ ಆದಂತಹ ವಿನಯಾಚಾರ್ ವಿದ್ವಾನ್ ಅವರ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ಮಾಡಿಸಿ ಅದರ ಪ್ರಕಾಶನವನ್ನು ಮಾಡಿಸಿದ್ದಾರೆ.
ತಾರಾ ಪ್ರಕಾಶನದ ಮುಖ್ಯಸ್ಥರಾಗಿರ್ತಕ್ಕಂತಹ ಶ್ರೀ ಮುಕುಂದ್ ಅವರು, ಅದೇ ರೀತಿ ಗ್ರಂಥ ಪ್ರಕಾಶನದ ವಿದ್ವಾಂಸರಾಗಿರ್ತಕ್ಕಂತಹ ವಿನಯಾಚಾರ್ಯರು ಗುರುಗಳಿಂದ ಅನುಗ್ರಹ ಫಲಮಂತ್ರಾಕ್ಷತೆಯನ್ನು ಪಡ್ಕೊಳ್ಬೇಕು.